Hi friends, welcome back to our YouTube channel. ಹಳ್ಳಿ ಶೈಲಿಯಲ್ಲಿ ಹೇಗೆ ಮಾವಿನಕಾಯಿ ಉಪ್ಪಿನಕಾಯಿ ಮಾಡ್ತಾರಂತ ಅಲ್ಲಿ ತೋರಿಸ್ತಾ ಇದ್ದೀನಿ. ಇಲ್ಲಿ ನಮ್ಮ ಊರಲ್ಲಿ ಹಳ್ಳಿಯೊಳಗೆ ಮಾಡ್ತಾ ಇದ್ದಾರೆ. ಸೊ ಅದು ನಿಮ್ಮ ಜೊತೆ ಶೇರ್ ಮಾಡಿದ್ರೆ ಆಯ್ತಂತ ಮಾಡ್ಕೋತಾ ಇರೋದು. ಇಲ್ಲಿ ತೊಗೊಂಡಿರೋದು 25 ಮಾವಿನಕಾಯಿ. ಇದು ನಮ್ಮ ತೋಟದಲ್ಲಿ ಬೆಳೆದಂಥ ಮಾವಿನಕಾಯಿ. ಇದು ನಮ್ಮ ಅತ್ತೆಯವರು ಹಾಕಕತ್ತಿದ್ರು, ಹಾಗಾಗಿ ನಿಮ್ಮ ಜೊತೆ ಶೇರ್ ಮಾಡಿದ್ರೆ ಆಯ್ತಂತ ತೋರಿಸ್ತಾ ಇದ್ದೀನಿ. ಮೊದಲು ಅದು 25 ಮಾವಿನಕಾಯಿನ ಚೆನ್ನಾಗಿ ನೀರಲ್ಲಿ ತೊಳೆದು ಆಮೇಲೆ ನೋಡ್ಬೋದು ಇಲ್ಲಿ ಇಷ್ಟು ದೊಡ್ಡ ಚಾಕುವನ್ನು ಯೂಸ್ ಮಾಡ್ತಾರಲ್ಲಿ. ಅದು ಯೂಸ್ ಮಾಡೋದರಿಂದ ಚೆನ್ನಾಗಿ ಕಟ್ ಮಾಡೋದಕ್ಕೆ ಈಸಿ ಆಗುತ್ತೆ. ಇಲ್ಲಿ ನೋಡ್ಬೋದು ಮಾವಿನಕಾಯಿ ಇಷ್ಟು ಚೆನ್ನಾಗಿದೆ. ಒಳಗಿಂದ ಅಷ್ಟೇ ಚಿಪ್ಪೆ ಬೆಳ್ಳಗಿರಬೇಕು, ಅಂದರೆ ಅದು ತುಂಬ ಬಲ್ತಿರಬಾರ್ದು, ಹಣ್ಣು ಆಗಿರಬಾರ್ದು, ಈಸಿಯಾಗಿ ಚಾಕುವಿಂದ ಕಟ್ಟಾಗ್ತಿರಬೇಕು. ಆ ಮಾವಿನಕಾಯಿನ ನಾವು ತೊಗೋಬೇಕು. ಆಮೇಲೆ ಕಟ್ ಮಾಡ್ಕೊಂಡಿರುವಂಥ ಮಾವಿನಕಾಯನ್ನು ಈ ಥರ ನೀರಲ್ಲಿ ಚೆನ್ನಾಗಿ ತೊಳ್ಕೊಬೇಕು. ಸೊ ನೀಟಾಗಿ ತೊಳೆದು ನಾವು ಮತ್ತೆ ಬೇರೆ ಪಾತ್ರದಲ್ಲಿ ಹಾಕ್ಕೋತಾ ಇದ್ದೀವಿ. ಸೊ ಇದು ಹಾಕೊಂಡಂಥದ್ದನ್ನು ನಾವು ಚೆನ್ನಾಗಿ ಒಣಸ್ಕೋಬೇಕಾಗುತ್ತೆ, ನೀರಿನ ಅಂಶ ಇರಬಾರ್ದು. ಮೇನ್ ಮತ್ತೆ ಹೇಳಿದ್ದೇನಂತಂದರೆ ಉಪ್ಪಿನಕಾಯಿ ಹಾಕೋ ಟೈಮ್ದಾಗ ಅದೇನು ತೊಳ್ಕೊಂಡಿರುವಂಥ ಮಾವಿನಕಾಯಿ ಒಳಗೆ ನೀರಿನ ಅಂಶ ಇರಬಾರ್ದು, ತುಂಬಾ ಒಣಗಿರಬೇಕು. ಸೊ ಅದು ಒಣಗಿದ್ರಷ್ಟೇ ಚೆನ್ನಾಗಿ ಉಪ್ಪಿನಕಾಯಿ ರೆಡಿ ಆಗುತ್ತೆ. ಮತ್ತು ಭಾಳ ದಿನಗಟ್ಟಲೆ ಇಟ್ಟರೂ ಕೆಡೋದಿಲ್ಲ, ಮತ್ತು ಜಲ್ದಿನೂ ಹೋಳು ಮೆತ್ತಗಾಗಲ್ಲ. ಸೊ ಅದೇ ಮೇನ್ ಟಿಪ್ಸ್ ಅಂತ ಹೇಳಿದರು. ಸೊ ನೋಡ್ಬೋದು ಇಲ್ಲಿ ಒಂದು ಬಿಳಿ ಅರ್ಬಿಯನ್ನು ಹಾಸಿಗೆ ಅದ್ರ ಮೇಲೆ ಒಂದು ದಿನ ಫುಲ್ ಒಣಗೋದಕ್ಕೆ ಇಡ್ತಾರೆ. ಸೊ ನೋಡ್ಬೋದು ಎಷ್ಟು ಚೆನ್ನಾಗಿ ಒಣಗಿದೆ. ಸೊ ಆ ಥರ ಒಣಗಿದ್ದರೆ ನಾವು ಆಮೇಲೆ ಇದಕ್ಕೆ ಉಪ್ಪಿನಕಾಯಿ ಹಾಕಿದರೆ ನಮ್ಮದು ಉಪ್ಪಿನಕಾಯಿ ಕೆಡೋದು ಇಲ್ಲ ಮತ್ತು ಜಲ್ದಿನೇ ಮೆತ್ತಗಾಗ್ಬಿಡುತ್ತೆ ಉಪ್ಪಿನಕಾಯಿ. ಯಾಕೆಂದರೆ ಇದೇ ರೀಸನ್ನು. ಸೊ ಅದು ಮೆತ್ತಗೂ ಆಗೋದಿಲ್ಲ. ನೋಡ್ಬೋದು ಇಲ್ಲಿ ತುಂಬ ನೀಟಾಗಿ ಒಣಗಿದೆ. ಸೊ ಫುಲ್ ಒಣಗನೂಬಾರ್ದು, ಏನಂದರೆ ಮೇಲೆ ನೀರಿನ ಅಂಶ ಅಷ್ಟೇ ಹೋಗಿರಬೇಕು. ಸೊ ಒಂದಿನ ಇಟ್ಟರೆ ಇವತ್ತು ಸಾಯಂಕಾಲ ಎಷ್ಟು ಮಾಡಿದ್ವಿ ಅಂದರೆ ನಾಳೆ ಬೆಳಗ್ಗೆ ನೀವು ಇದನ್ನು ಉಪ್ಪಿನಕಾಯಿ ಹಾಕೋಬೋದು. ಮಾವಿನಕಾಯಿ ಉಪ್ಪಿನಕಾಯಿ ಹಾಕೋದು ತುಂಬಾ ಸಿಂಪಲ್ ಆಗಿದೆ. ಜಸ್ಟ್ ಒಂದಿಷ್ಟು ಟಿಪ್ಸನ್ನು ಫಾಲೋ ಮಾಡಿದರೆ ಸಾಕು. ಈಗ ನೆಕ್ಸ್ಟ್ ನಾವು ಜವಾರಿ ಬೆಳ್ಳುಳ್ಳಿಯನ್ನು ಯೂಸ್ ಮಾಡೈತೆ. ಇದು ನಮ್ಮ ತೋಟದಲ್ಲಿ ಬೆಳೆದಂಥ ಬೆಳ್ಳುಳ್ಳಿನ ಮೇಲಿನ ಸೊಪ್ಪೆ ಜಸ್ಟ್ ತೆಗೆದು ಅದನ್ನು ಕುಟ್ಟಿಟ್ಕೊಳ್ಬೇಕು. ಆಮೇಲೆ ಇಲ್ಲಿ ನೆಕ್ಸ್ಟ್ ನಾವು ಮತ್ತೆ ಒಂದು 250 ಗ್ರಾಮ್ದಷ್ಟು ಸಾಸಿವೆಯನ್ನು ಯೂಸ್ ಮಾಡೀವಿ. ಅದನ್ನು ಸ್ವಲ್ಪ ಚೆನ್ನಾಗಿ ಬೆಚ್ಚಗೆ ಮಾಡ್ಕೋಬೇಕು. ಆಮೇಲೆ ಜೀರಿಗೆ 250 ಗ್ರಾಮ್ ಅಂದರೆ ಪಾವ್ ಕಿಲೋದಷ್ಟು ನಾವು ಜೀರಿಗೆ ಯೂಸ್ ಮಾಡಿ ಚೆನ್ನಾಗಿ ಅದನ್ನು ಹುರ್ಕೋಬೇಕಾಗುತ್ತೆ. ಆಮೇಲೆ ಒಂದು ಪಾತ್ರೆ ತೊಗೊಂಡು ಅದಕ್ಕೆ ಅರ್ಧ ಲೀಟ್ರದಷ್ಟು ನಮಗೆ ಒಳ್ಳೆಣ್ಣೆ ಬೇಕು. ನೀವು ಆದಷ್ಟು ನೀವು ಇಲ್ಲಿ ಸಾಸಿವೆ ಎಣ್ಣೆ ಯೂಸ್ ಮಾಡಿದ್ರೆ ಒಳ್ಳೆಯದು, ಇಲ್ಲಾಂದರೆ ನೀವು ಕುಸುಬೆ ಎಣ್ಣೆಯನ್ನು ಯೂಸ್ ಮಾಡ್ಬೋದು. ಇಲ್ಲಿ ಅರ್ಧ kg ಪುಡಿ ಉಪ್ಪನ್ನು ಯೂಸ್ ಮಾಡೀವಿ. ನಾವೇನು ಒಡ್ಸ್ಕೊಂಡು ಇಟ್ಕೊಂಡಂಥ ಮಾವಿನಕಾಯಿ ಹೋಳಿನ ಮೇಲೆ ಅರ್ಧ kgದಷ್ಟು ಉಪ್ಪು ಮತ್ತು ಒಂದು ಕಪ್ಪಿನಷ್ಟು ಕೆಂಪು ಖಾರ, ಅಂದರೆ ಇದನ್ನು 250 ಗ್ರಾಮ್ದಷ್ಟು ಕೆಂಪು ಖಾರವನ್ನು ಯೂಸ್ ಮಾಡೀವಿ. ಆಮೇಲೆ ನಾವೇನು ಪಾವ್ ಕಿಲೋದಷ್ಟು ಬೆಳ್ಳುಳ್ಳಿ ತೊಗೊಂಡು ಅದನ್ನು ಕುಟ್ಟಿ ಹಾಕೋಬೇಕಾಗುತ್ತೆ. ಆಮೇಲೆ ಜೀರಿಗೆ, ಸಾಸಿವೆ ಅದನ್ನು ಸ್ವಲ್ಪ ಮಿಕ್ಸಲ್ಲಿ ಹಿಡಿದು ಪೌಡ್ರ್ ಮಾಡಿ ಹಾಕಿದರೆ ನಮ್ಮದು ಮಾವಿನಕಾಯಿ ಉಪ್ಪಿನಕಾಯಿ ರೆಡಿ ಆಯಿತು. ತುಂಬ ಸಿಂಪಲ್ಲಾಗಿ ತುಂಬ ಟೇಸ್ಟಿಯಾಗಿ ಬರುತ್ತೆ.
ಈ ಶೈಲಿಯಲ್ಲಿ ನಮ್ಮ ಮಾವಿನಕಾಯಿ ಉಪ್ಪಿನಕಾಯಿ ನಿಮ್ಗೆ ಇಷ್ಟ ಆಗೈತೆ ಅಂತ ಅನ್ಕೋತೀನಿ. ಇಷ್ಟ ಆದರೆ ವಿಡಿಯೋ ಹೀಗೆ ಲೈಕ್ ಮಾಡ್ತೀರಿ, ಸಪೋರ್ಟ್ ಮಾಡ್ತಾಯಿರಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಮತ್ತು ನಿಮಗೆ ನೆಕ್ಸ್ಟ್ ರೆಸಿಪಿ ಜೊತೆ ಸಿಗ್ತೀನಿ. Thank you for watching.